Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸೀತಾ. ನನಗೆ ಇವತ್ತು ಖಾರ ಖಾರವಾಗಿ ಏನಾದ್ರು ತಿನ್ಬೇಕು ಅನಿಸ್ತು. ನನಗೆ ತಲೆಗೆ ಪಟ್ಟ ಅಂತ ನೆನಪಾಗಿದ್ದು ಬೇಲ್ಪುರಿ. ನಾನು ಬೇಲ್ಪುರಿಗೆ ಏನೇನೆಲ್ಲ ಹಾಕ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. ನಾನು ತಗೊಂಡಿರೋದು ಕಡಲೆಪುರಿ, ನಮ್ಮೂರ ಭಾಷೆಯಲ್ಲಿ ಇದನ್ನ ಮಂಡಕ್ಕಿ ಅಂತಾರೆ. ಆಮೇಲೆ ತುರಿದಿರೋ ಒಂದು ಕ್ಯಾರೆಟು, ಹೆಚ್ಕೊಂಡಿರೋ ಎರಡು ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಎರಡು ಮೆಣಸಿನ್ಕಾಯಿ, ಆಮೇಲೆ ಎರಡು ಟೊಮೊಟೊ, ಅರ್ಧ ನಿಂಬೆಹಣ್ಣು, ಆಮೇಲೆ ಕಡಲೆ ಬೀಜ. ಇದನ್ನು ಶೇಂಗಾನು ಅಂತಲೂ ಕರೀತಾರೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರು. ನಾನು ಮೊದಲಿಗೆ ಸಪ್ಪೆ ಪೂರಿಗೆ ಹೆಚ್ಕೊಂಡಿರೋ ಎರಡು ಈರುಳ್ಳಿನ ಹಾಕ್ಕೊತಿದ್ದೀನಿ. ಆಮೇಲೆ ತುರಿದಿರೋ ಕ್ಯಾರೆಟ್, ಆಮೇಲೆ ಇದು ಹುರಿದಿರೋ ಕಡಲೆ ಬೀಜ, ನಂತರ ಕಟ್ ಮಾಡ್ಕೊಂಡಿರೋ ಎರಡು ಟೊಮೊಟೊ ಹಣ್ಣು, ಹಸಿಮೆಣಸಿನ ಹಾಕ್ಕೊತಿದ್ದೀನಿ. ಆಮೇಲೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಉಪ್ಪನ್ನ ಕ್ವಾಂಟಿಟಿ ನೋಡಿ ಹಾಕ್ಕೊಬೇಕು. ಆಮೇಲೆ ಬೇಕಿದ್ರೆ ಟೇಸ್ಟ್ ನೋಡಿ ಮತ್ತೆ ಹಾಕ್ಕೋಬೋದು. ಇದನ್ನು ನಾನು ಕ್ಲೀನಾಗಿ ಕಲ್ಸ್ಕೊತಿದ್ದೀನಿ. ಆಮೇಲೆ ಸ್ವಲ್ಪ ನಮಗೆ ಹಸಿಮೆಣಸು ಖಾರ ಸಾಕಾಗಿಲ್ಲ ಅಂದರೆ ನಾವು ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಹಾಕ್ಕೊತಿದ್ದೀನಿ ಚಿಲ್ಲಿ ಪೌಡ್ರನ್ನ. ಆಮೇಲೆ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಆಮೇಲೆ ಆಯಿಲು ನೀವು ಯೂಸು ಮಾಡ್ಬೋದು, ಇಲ್ಲ ಆಯಿಲ್ನ ಸ್ಕಿಪ್ಪು ಮಾಡ್ಬೋದು. ನಾನು ಸ್ವಲ್ಪ ಹಾಕ್ಕೊತಿದ್ದೀನಿ ಆಯಿಲ್ನ. ಇದನ್ನ ಇವಾಗ ಕ್ಲೀನಾಗಿ ಕಲ್ಸ್ಕೊಬೇಕು. ನೋಡಿ, ನಾನು ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಏನೇನೆಲ್ಲ ಐಟಮ್ಸ್ ಹಾಕಬೇಕು ಅದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಲಾಸ್ಟಾಗಿ ನಿಂಬೆಹಣ್ಣು ಹಿಂಡ್ಕೊತಿದ್ದೀನಿ. ನಿಮಗೆ ಕ್ವಾಂಟಿಟಿ ನೋಡಿಬಿಟ್ಟು ನಿಮಗೆ ಜಾಸ್ತಿ ಹುಳಿ ಬೇಕಿದ್ರೆ ಜಾಸ್ತಿ ಹಾಕ್ಕೊಬೋದು. ನಾನಿಲ್ಲಿ ಅರ್ಧ ನಿಂಬೆಹಣ್ಣು ಮಾತ್ರ ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಹಿಂಡಿ ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಡೋಣ. ನೋಡಿದ್ರಲ್ಲ, ಮನೆಯಲ್ಲೇ ಕುತ್ಕೊಂಡು ಈಸಿಯಾಗಿ ಹೆಂಗೆ ಚುರುಮುರಿ ಮಾಡ್ಬೋದು ಅಂತ. ಇದು ಮಕ್ಕಳಿಗೆ, ದೊಡ್ಡವ್ರಿಗಾಗಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ. ನಾನಿವತ್ತು ಮಾಡಿರೋ ಬೇಲ್ಪುರಿ ನಿಮಗೆಲ್ಲ ತುಂಬಾ ಇಷ್ಟ ಆಯಿತು ಅನ್ಕೊಂತೀನಿ. ಈ recipe ನ ನೀವು ಟ್ರೈ ಮಾಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್. <laughs>